ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಹೊಲಿಗೆ ಮಿಷಿನ್ನ ಯಾವ ರೀತಿ ರಿಪೇರಿ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ನೀವು ಸಹ ಮನೇಲಿ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಮಿಷಿನ್ ಬಂದುಬಿಟ್ಟು ಸ್ವಲ್ಪ ಡಸ್ಟ್ ಆಗಿದೆ. ಈಗ ಅದು ಬೆಲ್ಟನ್ನು ಕೆಳಗಡೆ ರಿಂಗದು ಬಿಚ್ಚಿದ್ದೀನಿ. ಈಗ ಅದನ್ನು ಮೇಲ್ಗಡೆ ಎತ್ತುತ್ತಾ ಇದ್ದೀನಿ ನೋಡಿ. ಕೆಳಗಡೆ ಫುಲ್ಲು ಎಲ್ಲ ಏನೈತೆ ಇದು ಪಾರ್ಟ್ಸ್ ಏನು ಅಟ್ಯಾಚ್ ಆಗಿರುತ್ತಲ್ವ, ಅಲ್ಲೆಲ್ಲ ಫುಲ್ಲು ಕ್ಲೀನಾಗಿ ಒರೆಸ್ಕೊಳ್ಬೇಕು ಒಂದು ಕಾಟನ್ ಕ್ಲಾತಿಂದ. ಇವಾಗ ಸೈಡಲ್ಲಿ ಬಾಬಿನ್ ಕೇಸ್ ಹಾಕ್ತೀವಲ್ವ, ಆ ಪಾರ್ಟ್ನ ಬಿಚ್ತಾ ಇದ್ದೀನಿ. ದಾರ ಸರಿಯಾಗಿ ಸ್ಟಿಚಿಂಗ್ ಬರದೇ ಇರೋದು, ಆಮೇಲೆ ಮತ್ತೆ ನಿಮಗೆ ಲೂಸ್ ಸ್ಟಿಚ್ ಬರೋದು, ಇದೆಲ್ಲ ಆಗೋದು ಇಲ್ಲಿ ಇದೆಲ್ಲ ಈ ಪಾರ್ಟನ್ನ ಏನೇನೈತೆ ಕ್ಲೀನಾಗಿ ನೋಡ್ಕೊಳ್ಳಿ. ಇದು ರೆಡಿ ಮಾಡಿಕೊಂಡ್ರೆ ಸಾಕು, ಕ್ಲೀನಾಗಿ ನಿಮಗೆ ಸ್ಟಿಚಿಂಗ್ ಅನ್ನೋದು ಕ್ಲೀನಾಗಿ ಬರುತ್ತೆ. ಇವಾಗ ಬಾಬಿನ್ ಕೇಸ್ದು ನಾವೇನು ಹಾಕ್ತೀವಿ ಆ ಪಾರ್ಟ್ನ ತೆಗ್ದಿದ್ದೀನಿ. ಈಗ ನೋಡಿ, ಆ ಜಾಯಿಂಟ್ಸ್ ಏನೇನು ಅಟ್ಯಾಚ್ಮೆಂಟ್ ಐತೆ ಅದೆಲ್ಲ ನಾನು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಕೊಂಡಾಗ ನಿಮಗೆ ಡಸ್ಟ್ ತೋರಿಸ್ತೀನಿ ನೋಡಿ. ಅದು ಒಂದು 15 ದಿನಕ್ಕೊಮ್ಮೆ ನೀವು ಕ್ಲೀನ್ ಮಾಡ್ತಾನೆ ಇದ್ದು ಮತ್ತು ಆಯಿಲ್ ಹಾಕಿದ್ರೆ ಏನು ಪ್ರಾಬ್ಲಮ್ ಇರಲ್ಲ. ನೀವು ತುಂಬ ದಿನ ಬಿಟ್ಬಿಟ್ರೆ ಮಾತ್ರನೇ ಸ್ಟಿಚಿಂಗ್ ಸರಿಯಾಗಿ ಬರಲ್ಲ, ಲೂಸ್ ಸ್ಟಿಚ್ ಬರೋದು ಅದೆಲ್ಲ ಆಗೋದು. ನೋಡಿ ಡಸ್ಟ್ ಹೆಂಗೈತೆ ಅಂತ. ನಾನು ಒಂದು 15 ದಿನಕ್ಕೊಮ್ಮೆ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಹಂಗಾಗಿ ಅಷ್ಟೊಂದೇನಿಲ್ಲ. ನೀವೇನಾದರೂ ಒಂದು 2 ತಿಂಗಳು 3 ತಿಂಗಳು ಬಿಟ್ಟು ಕ್ಲೀನ್ ಮಾಡೋಂಗಿದ್ರೆ ತುಂಬಾ ಡಸ್ಟ್ ಇರುತ್ತೆ. ಆ ಡಸ್ಟೆಲ್ಲ ಕ್ಲೀನಾಗಿ ಆಗಿ ಮತ್ತು ಕೆಳಗಡೆ ಆ ಪಾರ್ಟ್ಸ್ ಎಲ್ಲ ಡಸ್ಟ್ ಹೋದರೆ ಮಾತ್ರ ನಿಮಗೆ ಸ್ಟಿಚಿಂಗ್ ಅನ್ನೋದು ಕ್ಲೀನಾಗಿ ಬರೋದು. ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೂ ಕ್ಲೀನಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ಆ ಬಾಬಿನ್ ಕೇಸ್ ಹಾಕೋ ಜಾಗ ಫುಲ್ಲು ಒರೆಸ್ಕೊಂಡಿದ್ದೀನಿ ನಾನು ಕಾಟನ್ ಬಟ್ಟೆಯಿಂದ. ಈಗ ಆ ಜಾಯಿಂಟ್ಸ್ಗೆ ಯಾವ ರೀತಿ ಆಯಿಲ್ ಹಾಕ್ತೀನೋ ಅದೇ ರೀತಿ ಹಾಕ್ಕೊಳ್ಳಿ. ಆಯಿಲ್ ಹಾಕೋದ್ರಿಂದ ಮಿಷಿನ್ ತುಂಬ ಸ್ಮೂತಾಗಿ ಹೋಗುತ್ತೆ, ಏನು ಸೌಂಡು ಜಾಸ್ತಿ ಬರಲ್ಲ. ನೋಡಿ, ಆ ಪಾರ್ಟ್ಸ್ ಏನು ಜಾಯಿಂಟ್ಸ್ ಐತೆ ಅಲ್ಲೆಲ್ಲ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಜಾಸ್ತಿನೂ ಹಾಕ್ಬೇಡಿ, ಒಂದೊಂದು ಡ್ರಾಪ್ ಇದ್ದರೆ ಸಾಕು. ಮತ್ತು ಒಂದು ಸರಿ ಕೈಯಲ್ಲಿ ಅದನ್ನು ಇದು ಮಾಡಿ, ಸೈಡಲ್ಲಿ ಏನು ರಿಂಗ್ ಕೊಟ್ಟಿದ್ದಾರಲ್ಲ ಮಿಷಿನ್ದು ಅದನ್ನು ತಿರುಗಿಸ್ಕೊಂಡು ಮತ್ತು ಜಾಯಿಂಟ್ಸು ಸ್ವಲ್ಪ ಇದಾಗುತ್ತಲ್ವ, ಮತ್ತೆ ಅದನ್ನು ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಇವಾಗ ತಿರುಗಿಸ್ತಾ ಇದ್ದೀನಿ ನಾನು. ನೋಡಿ ಯಾವ ರೀತಿ ಒಂದು ಬೆರಳಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ ನಾನು, ಕೆಳಗಡೆ ಮೇಲ್ಗಡೆ ಇದು ಮಾಡ್ತಾಯಿದ್ದೀನಿ ಅದೇ ಆಯಿಲ್ನ. ಅದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಸೈಡಲ್ಲಿ ತಿರುಗಿಸಿದ್ರೆ ಇಲ್ಲಿ ಕೆಳಗಡೆ ತಿರುಗುತ್ತಲ್ವ, ಅದನ್ನೊಂದು ಟೈಮ್ ತಿರುಗಿಸ್ಬಿಟ್ಟು ಈ ಕಡೆ ಮೂಮೆಂಟ್ಸ್ ಆದಾಗ ಸ್ವಲ್ಪ ಅಪ್ಲೈ ಮಾಡಿ. ಈಗ ಇಷ್ಟೇ ಕೆಳಗಡೆದು. ಇದಾದಮೇಲೆ ಮೇಲ್ಗಡೆ ಸ್ಕ್ರೂ, ಅದೇ ನಾವು ಸೂಜಿ ದಾರಗಳು ಹಾಕ್ತೀವಲ್ವ, ಆ ಪಾರ್ಟ್ನ ತೆಗಿತಾ ಇದ್ದೀನಿ. ಅಲ್ಲಿ ನಾವು ದಾರ ಇವಾಗ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ರೆ ಅಲ್ಲಿ ಡಸ್ಟ್ ಅನ್ನೋದು ಕುತ್ಕೊಂಡ್ಬಿಡುತ್ತೆ. ಡಸ್ಟು ಕುತ್ಕೊಂಡ್ರೂ ನಮಗೆ ಸ್ಟಿಚಿಂಗ್ ಸರಿ ಬರಲ್ಲ. ನೋಡಿ, ಇದರಲ್ಲಿ ಏನೇನು ತೋರಿಸಿದ್ದೀನೋ ಅದು ಫುಲ್ಲು ನೀವು ಮಾಡ್ಕೊಳ್ಳಿ. ಕ್ಲೀನಾಗಿ ಸ್ಟಿಚಿಂಗ್ ಅನ್ನೋದು ಕ್ಲೀನಾಗೆ ಬರುತ್ತೆ.
ನೀವು ಅಂಗಡಿಗೆಲ್ಲ ಎತ್ಕೊಂಡೋದ್ರೆ ಚಾರ್ಜು ಜಾಸ್ತಿನೇ ಆಗುತ್ತೆ. ಇದೆಲ್ಲ ನೀವು ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು ನೋಡಿಕೊಂಡ್ರೆ. ನೋಡಿ ಎಷ್ಟು ಡಸ್ಟ್ ಐತೆ ನೋಡಿ. ಅದು ನಾವು ಇವಾಗ ಫೂಟ್ ಏನೈತೆ ಅದನ್ನು ತೆಗಿತಾ ಇದ್ದೀನಿ. ನೀಡಲ್ ತೆಗ್ದಿಲ್ಲ, ನೀವು ನೀಡಲ್ ತೆಗೆದುಬಿಟ್ಟು ನೀವು ಮಾಡ್ಕೊಳ್ಳಿ. ನೋಡಿ ಡಸ್ಟ್ ಅನ್ನೋದು ಎಷ್ಟೈತೆ ಅಂತ. ಅದು ನಾವು ಬಟ್ಟೆ ಸ್ಟಿಚ್ ಮಾಡಿದಾಗ ದಾರ ಮತ್ತು ಬಟ್ಟೆಯಲ್ಲಿರೋ ಅಂಥ ದಾರಗಳೆಲ್ಲ ಸಿಗಾಕೊಳ್ಳೋದಿಲ್ಲಿ. ಅದನ್ನು ಒಂದು ಬ್ರಷ್ ನೋಡಿ, ಒಂದು ಬ್ರಷ್ಷು ಹಲ್ಲುಜ್ಜೋ ಬ್ರಷ್ ಇಟ್ಕೊಂಡು ಕ್ಲೀನಾಗಿ ಅಲ್ಲಿ ಬ್ರಷ್ ಮಾಡ್ಕೊಳ್ಳಿ. ಆ ಸಂದಿನಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಈ ಥರ ಫುಲ್ಲು ಕ್ಲೀನಾಗಿ ಆ ಡಸ್ಟ್ ಏನೈತೆ ಅದೆಲ್ಲ ರಿಮೂವ್ ಮಾಡ್ಕೊಳ್ಳಿ. ಮತ್ತು ಒಂದೊಂದು ಸರಿ ನೀಡಲ್ ಚೆನ್ನಾಗಿಲ್ಲ ಅಂದ್ರೂ ದಾರ ಕಟ್ಟಾಗುತ್ತೆ. ದಾರನೂ ಕ್ವಾಲಿಟಿ ಚೆನ್ನಾಗಿರೋದೇ ಯೂಸ್ ಮಾಡಿ. ದಾರ ಚೆನ್ನಾಗಿಲ್ಲ ಅಂದ್ರೂ ನೀವು ಸ್ಟಿಚ್ ಮಾಡಬೇಕಾದ್ರೆ ಅವಾಗವಾಗ ದಾರ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ನೀಡಲ್ ಮತ್ತು ದಾರನೂ ಚೆನ್ನಾಗಿರಬೇಕು. ಇದೆಲ್ಲ ಮಾಡಿನೂ ನಿಮ್ಗೆ ಕಟ್ಟಾಗ್ತಾಯಿದ್ರೆ ನೀಡಲ್ ಪ್ರಾಬ್ಲಮ್ ಇರುತ್ತೆ, ಇಲ್ಲಾಂದರೆ ದಾರ ಪ್ರಾಬ್ಲಮ್ ಇರುತ್ತೆ. ದಾರನಾದರೂ ಚೇಂಜ್ ಮಾಡಿ, ಇಲ್ಲಾಂದರೆ ನೀಡಲಾದರೂ ಚೇಂಜ್ ಮಾಡಿ. ಇವಾಗ ಇದು ಸೂಜಿ ಒಳಗಡೆ ಹೋಗಿ ಮೇಲ್ಗಡೆ ಬರುತ್ತಲ್ಲ ಆ ಹೋಲಿದು. ಇವಾಗ ಇದು ಸಹ ನಮಗೆ ಕರೆಕ್ಟಾಗಿರಬೇಕು. ಅಕಸ್ಮಾತ್ ಇದು ತೋರಿಸ್ತೀನಿ ನೋಡಿ, ಒಂಥರ ತೂತಾಗಿದ್ದರೆ ಸ್ಟಿಚಿಂಗ್ ಸರಿ ಬರಲ್ಲ. ಅದಕ್ಕೆ ಒಂದು ಗರ್ಗಸೆ ಚಾಕು ಇಟ್ಕೊಂಡು ಆ ಹೋಲಲ್ಲಿ ನಾವು ಸ್ವಲ್ಪ ರೌಂಡಲ್ಲಿ ಇದು ಮಾಡಿದ್ರೆ ನೋಡಿ ಯಾವ ರೀತಿ ಮಾಡ್ತಾಯಿದ್ದೀನೋ ನೀವು ಅದೇ ರೀತಿ ಮಾಡಿ. ಹಿಂಗೆ ಮಾಡೋದ್ರಿಂದ ಅದು ಹೋಲಾಗಿರೋ ಅಂಥದ್ದೆಲ್ಲ ಒಂದು ಲೆವೆಲಿಗೆ ಬರುತ್ತೆ. ಈ ರೀತಿ ಮಾಡಿ ನೀವು ಒಂದು 6ರಿಂದ 7 ತಿಂಗಳು ಇದೇ ಇದನ್ನು ಯೂಸ್ ಮಾಡ್ಬೋದು, ಹೊಸದಿನ ತರೋದಿರಲ್ಲ. ಅದೇ ನೀವು ಅಂಗಡಿಗೆ ಎತ್ಕೊಂಡೋದ್ರೆ ಅದನ್ನು ಪ್ಲೇಟೇ ಚೇಂಜ್ ಮಾಡಬೇಕು ಅಂತಲೇ ಹೇಳ್ತಾರೆ. ಸೊ ಅದೇನು ಚೇಂಜ್ ಮಾಡೋದು ಬೇಡ. ಆ ರೀತಿ ಗರ್ಗಸೆ ಚಾಕು ಇಟ್ಕೊಂಡು ಸೆಂಟ್ರಲ್ ಮಧ್ಯ ಆ ಥರ ನಾನು ಮಾಡ್ದಂಗೆ ಮಾಡಿ ಸ್ವಲ್ಪ ರೌಂಡಾಗಿ ಸುತ್ತಿ ಕ್ಲೀನಾಗಿ, ಆವಾಗ ಲೆವೆಲ್ ಬಂದಾಗ ಸೂಜಿ ಕ್ಲೀನಾಗಿ ಹೋಗಿ ಮೇಲೆ ಬರುತ್ತೆ. ಸೊ ಇವಾಗ ಅದನ್ನು ಹಾಕಿ ನಾನು ಸ್ಕ್ರೂ ಹಾಕಿ ಟೈಟ್ ಮಾಡ್ಕೊತಾ ಇದ್ದೀನಿ. ಸೊ ಕೆಳಗಡೆ ಬಾಬಿನ್ ಕೇಸ್ದು ಕ್ಲೀನಿಂಗು ಮತ್ತು ಕೆಳಗಡೆ ಪಾರ್ಟ್ ಕ್ಲೀನ್ ಮಾಡಿ ಯಾವ ರೀತಿ ಆಯಿಲ್ ಅಪ್ಲೈ ಮಾಡೋದಂತ ತೋರಿಸಿದ್ದೀನಿ, ಇದು ತೋರಿಸಿದ್ದೀನಿ ನೋಡಿ. ಇವಾಗ ಸ್ಕ್ರೂ ಟೈಟ್ ಮಾಡಿಕೊಂಡು ಇದನ್ನು ಬಾಬಿನ್ದು ಕೆಳಗಡೆ ಏನೈತೆ ಪಾರ್ಟ್ಸು ಅದನ್ನು ಕ್ಲೀನಾಗಿ ಬ್ರಷಲ್ಲಿ ಕ್ಲೀನಾಗಿ ಬ್ರಷ್ ಮಾಡಬೇಕು. ಅದರಲ್ಲೂ ಸಹ ಡಸ್ಟ್ ಅನ್ನೋದು ಕುತ್ಕೊಂಡಿರುತ್ತೆ. ನೀವೆಷ್ಟು ಕ್ಲೀನಾಗಿ ಮಿಷಿನ್ನ ಇಟ್ಕೊಳ್ತೀರೋ ನಿಮ್ಗೆ ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತದು.
ಇದೇ ರೀತಿ ಒಂದು ಟೈಮ್ ತಿರುಗಿಸಿ, ಆ ಕಡೆಗಿದ್ದರೆ ಅದು ಕೂರಲ್ಲ ಬಾಬಿನ್ದು, ಈ ಕಡೆಗೆ ತಿರುಗಿಸ್ಕೊಂಡು ಅದನ್ನು ಮಧ್ಯೆ ಫಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗೆ ಫಿಕ್ಸ್ ಆಗುತ್ತೆ ಅವಾಗ. ಇವಾಗ ಆ ಮೇಲ್ಗಡೆ ಪಾರ್ಟ್ ಅದು ಓಪನ್ ಇರೋದು ಮೇಲ್ಗಡೆ ಭಾಗಕ್ಕೆ ಬರಬೇಕು. ಈಗ ಸೈಡಲ್ಲಿರೋ ಅಂಥ ಲಾಕನ್ನ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಸೂಜಿ ಕ್ಲೀನಾಗಿ ಹೋಗ್ತಾ ಬರುತ್ತಾ ಅಂತ ಚೆಕ್ ಮಾಡ್ಕೊಳ್ಳಿ ಒಂದು ಟೈಮು. ಇವಾಗ ಸೈಡ್ ಬಂದುಬಿಟ್ಟು ಇಲ್ಲೂ ಸಹ ಬ್ರಷ್ ಮಾಡ್ಕೊಳ್ಳಿ, ಡಸ್ಟ್ ಆಗುತ್ತೆ. ನಾನು ಸೈಡಲ್ಲಿ ಅದು ನಂಬರ್ ವೈಸ್ ಏನು ಕೊಟ್ಟಿರ್ತಾರೆ ಅದನ್ನೇನು ತೆಗ್ದಿಲ್ಲ, ಅದೆಲ್ಲ ಕರೆಕ್ಟಾಗೇ ಐತೆ. ಬರೀ ಡಸ್ಟ್ ಕುತ್ಕೊಂಡಿರೋ ಅಷ್ಟು ಜಾಗ ಮತ್ತು ಎಲ್ಲೆಲ್ಲಿ ನಾವು ಆಯಿಲ್ ಅಪ್ಲೈ ಮಾಡ್ತೀವೋ ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿದ್ರೇ ಸಾಕು, ನಿಮ್ಮ ಸ್ಟಿಚಿಂಗ್ ಅನ್ನೋದು ಕ್ಲೀನಾಗಿ ಬರುತ್ತೆ. ನೋಡಿ, ಆ ಸಂದಿನಲ್ಲೆಲ್ಲ ಎಷ್ಟು ಡಸ್ಟ್ ಇರುತ್ತೆ. 15 ದಿನಕ್ಕೆ ಒಂದು ಸರಿ ನೀವು ಕ್ಲೀನ್ ಮಾಡ್ಕೊಂಡ್ರೆ ಕ್ಲೀನಾಗಿರುತ್ತೆ ಮಿಷಿನ್ ಅನ್ನೋದು. ಬಟ್ ಇದೆಲ್ಲ ಮಾಡಿದಾಗ ಒಂದು ಬ್ರಷ್ ಅನ್ನೋದು ಇಟ್ಕೊಳ್ಳಿ ಇದಕ್ಕಂತಾನೆ. ಸೊ ಅದನ್ನು ನಾನು ತೆಗ್ದಿಲ್ಲ, ಸೈಡಲ್ಲಿರೋದು ಅದು ಲೂಸು ಟೈಟ್ ಮಾಡ್ಕೊಳ್ಳೋದು ಬಟ್ಟೆದು ಇದ್ರ ಮೇಲೆ. ಸೊ ಅದನ್ನು ನಾನು ಓಪನ್ ಮಾಡ್ತಾಯಿಲ್ಲ, ಅದೆಲ್ಲ ಕರೆಕ್ಟಾಗಿದೆ ಅಂತ. ಮೇಲ್ಗಡೆ ಮಾತ್ರ ಬ್ರಷ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಸ್ವಲ್ಪ ಡಸ್ಟ್ ಇದ್ದರೆ ಹೋಗಲಿ ಅಂತ. ಈಗ ಅದನ್ನು ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೈಡಲ್ಲಿ ಒಂದು ಇದ್ರ ಥರ ಕೊಟ್ಟಿರ್ತಾರೆ, ಅದನ್ನು ಕಂಪಲ್ಸರಿ ಆಗಬೇಕು. ಆ ಹೋಲೊಳಗಡೆ ಹಾಕಿದ್ರೆ ನಾವು ಹಿಂದೆ ಅಲ್ಲಿ ಏನು ರಫ್ ಹೊಡಿಯೋದಕ್ಕೆ ಮೇಲೆ ಕೆಳಗಡೆ ಫೂಟನ್ನ ಮೇಲೆ ಕೆಳಗಡೆ ಇಟ್ಟು ರಫ್ ಹೊಡಿತೀವೋ ಆ ಭಾಗಕ್ಕೆ ಅದು ಕರೆಕ್ಟಾಗಿರುತ್ತೆ. ಅಕಸ್ಮಾತ್ ಅದನ್ನು ಮಿಸ್ ಮಾಡಿದ್ರೆ ನಿಮಗೆ ಬಟ್ಟೆ ರಫ್ ಹೊಡಿಯೋಕ್ಕಾಗಲ್ಲ ಮತ್ತು ಲಾಕು ಆಗಲ್ಲ. ಸೊ ಅದೊಂದು ನೋಡ್ಕೊಳ್ಳಿ, ಬೈ ಮಿಸ್ಸಾಗಿನೂ ಕೆಳಗಡೆಗೆ ಬಿದ್ದುಬಿಡುತ್ತೆ, ಅದು ಸಣ್ಣ ಇರುತ್ತೆ. ಬೆಲ್ಟನ್ನು ಲೂಸ್ ಇರಬಾರ್ದು, ಬೆಲ್ಟು ಸಹ ಟೈಟ್ ಮಾಡ್ಕೊಳ್ಬೇಕು. ಇವಾಗ ಇದು ಲೂಸ್ ಆಗಿತ್ತು, ಸೊ ಅದಂಗಾಗಿ ಒಂದು ಇಂಚಷ್ಟು ಕಟ್ ಮಾಡಿ ಮತ್ತು ಪುನಃ ಅದು ಹೋಲ್ ಮಾಡಿ ಅದೇನೈತೆ ಸೈಡಲ್ಲಿ ನಮಗೆ ಕೊಕ್ಕಿ ಥರ ಕೊಟ್ಟಿರ್ತಾರೋ ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಇದೇ ರೀತಿ ಒಂದು ದೊಡ್ಡದಾಗಿ ಒಂದು ಚೂಪಾಗಿರುವಂಥ ನೀಡಲ್ ತಗೊಳ್ಳಿ. ನೀಡಲ್ಲಿದ್ದರೆ ಅದು ಹೋಲ್ ಮಾಡಿ ಸಣ್ಣದಾಗಿ ಅದನ್ನು ಹಾಕೋಕ್ಕೆ ಕರೆಕ್ಟಾಗಿರುತ್ತೆ. ಇದೇ ರೀತಿ ಹಾಕ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಹಾಕೋಕ್ಕಾಗಿಲ್ಲ ಅಂದರೆ ನಿಮ್ಮ ಮನೇಲಿ ಮನೆಯವ್ರ ಕೈಯಲ್ಲೋ ಯಾರ ಕೈಯಲ್ಲಾದರೂ ಅದು ಬೆಲ್ಟ್ ಫಿಕ್ಸ್ ಮಾಡಿಸ್ಕೊಳ್ಳಿ ನೀವು. ಈ ಥರ ಕ್ಲೀನಾಗಿ ಹೋಲ್ ಮಾಡಿ ಅದರೊಳಗಡೆ ನೋಡಿ ಇದೇ ರೀತಿ ಮಾಡ್ಕೊಳ್ಳಿ. ಮೇಯ್ನು ಅದು ಸೈಡಲ್ಲಿ ಏನು ಕೊಕ್ಕಿ ಥರ ಕೊಟ್ಟಿರ್ತಾರೆ ಅದು ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಆಮೇಲಿಂದ ಹೋಲ್ ಮಾಡ್ಕೊಳ್ಳಿ.
ಈಗ ಅದನ್ನು ಟೈಟ್ ಮಾಡ್ಕೊಳ್ಬೇಕು. ಈಗ ಅದರೊಳಗಡೆ ಹಾಕಿ ಬೆಲ್ಟನ್ನು ವೀಲ್ಗೆ ಹಾಕಿ ತಿರುಗಿಸಿ ನೋಡಿ, ಟೈಟಾಗಿರಬೇಕು. ನೋಡಿ, ಹತ್ರದಿಂದ ಒಂದು ಟೈಮ್ ತೋರಿಸ್ತಾ ಇದ್ದೀನಿ. ಈ ರೀತಿ ಜಗ್ಗಿದ್ರೂ ಟೈಟಾಗಿರಬೇಕು. ಆ ರೀತಿ ಇದ್ರೇನು ಲೂಸ್ ಇದ್ದರೆ ಸ್ಟಿಚಿಂಗ್ ಚೆನ್ನಾಗಿ ಬರಲ್ಲ. ಈ ರೀತಿ ಗ್ರಿಪ್ಪಾಗಿ ಟೈಟಾಗಿರಬೇಕು ಬೆಲ್ಟು. ಆವಾಗ ನಿಮಗೆ ಲೂಸ್ ಸ್ಟಿಚ್ ಬರಲ್ಲ ಮೇಯ್ನಾಗಿ. ಈಗ ಕೆಳಗಡೆ ಬಂದುಬಿಟ್ಟು ಈ ಸ್ಕ್ರೂಸನ್ನು ಟೈಟ್ ಮಾಡ್ಕೊಳ್ಳಿ. ಲೂಸಾಗಿದ್ದರೆ ನೀವು ಪೆಡ್ಲಿಂಗ್ ಮಾಡಿದಾಗ ಒಂಥರ ಟಕ ಟಕ ಅಂತ ಸೌಂಡ್ ಬರುತ್ತೆ. ಆ ಸೌಂಡು ಬರಲ್ಲ ಇದು ಟೈಟ್ ಮಾಡಿಕೊಂಡ್ರೆ. ಸೊ ಇಲ್ಲಿ ಟೈಟ್ ಮಾಡ್ಕೊಂಡು ಇಲ್ಲೂ ಸ್ವಲ್ಪ ಒರೆಸ್ಕೊಳ್ಳಿ.